ಎಸ್, ಈಗ ನಾವು ದ್ವಿತೀಯ ಪಿ ಯು ಸಿ ವಿಭಾಗದಲ್ಲಿ ಸಾಧಕರನ್ನ ಪರಿಚಯ ಮಾಡುವ ಒಂದು ಹಂತದಲ್ಲಿ ಸ್ವಾಮಿ ವಿವೇಕಾನಂದ ಕಾಲೇಜಿನಲ್ಲಿ ಇದೇ ವಿಜ್ಞಾನ ವಿಷಯದಲ್ಲಿ ಐನೂರ ಅರವತ್ತೊಂದು ಅಂಕಗಳನ್ನು ಪಡೆದುಕೊಂಡು ಯುವನಿಕಾ ಪಾವಗಡ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಸೊ ಒಂದು ಬಾಲಕಿಯನ್ನ ನಾವೀಗ ಮಾತಾಡ್ಸೋಣ. ಯುವನಿಕಾ, ನಮಸ್ಕಾರ. ಆ, ಯಾವ ಊರು? ಯಾವ ಊರು?
Pavagada sir.
Pavagada. Okay, ನೀನು ಎಲ್ಲ ಮಿಡ್ಲ್ ಸ್ಕೂಲು, ಹೈಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು?
Pavagada sir.
ಯಾವ ಕಾಲೇಜಲ್ಲಿ? ಸ್ಕೂಲ್, ಯಾವ ಸ್ಕೂಲಲ್ಲಿ?
Sir, L K G to fifth standard in Vidyabharati.
ಹ್ಞೂ, ವಿದ್ಯಾಭಾರತಿಯಲ್ಲಿ ಓದಿರೋದು. ಹಾಂ ಹಾಂ ಹಾಂ.
Sixth to tenth Government Adarsha Vidyalaya.
ಅಪ್ಪ ಏನು ಕೆಲಸ ಮಾಡೋದು? ಬೇರೆ. ನಮಸ್ಕಾರ, ಏನು ನಿಮ್ಮ ಹೆಸರು?
ಸರ್, ಗಂಗಾಧರಪ್ಪ ಸರ್.
ಗಂಗಾಧರಪ್ಪ. ಅಮ್ಮನ ಹೆಸರು? ಪ್ರಮೀಳಾ. ಓಕೆ, ಏನು ಕೆಲಸ ಮಾಡೋದು ನೀವು?
ನಾವು ಗಾರೆ ಕೆಲಸ ಮಾಡ್ತೀವಿ.
ಸೊ ಈಗ ನಿಮ್ಮ ಮಗಳನ್ನ ಏನು ಓದಿಸ್ಬೇಕು ಅಂದ್ಕೊಂಡಿದ್ದೀರಾ?
ಅವ್ರಿಗೆ
ಓಕೆ ಯುವನಿಕಾ, ಈಗ ನೀನು ವಿಜ್ಞಾನ ವಿಭಾಗದಲ್ಲಿ ಆ, ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ನಿಮ್ಮ ತಂದೆ ತಾಯಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನೀನು ಇಂಜಿನಿಯರಿಂಗ್ ಓದಲಿಕ್ಕೆ ಸಿದ್ಧ ಆಗ್ತಾ ಇದೆಯಾ, ನೀಟ್ ಪರೀಕ್ಷೆ ಎಲ್ಲ ಎದುರಿಸಲಿಕ್ಕೆ. ಈಗ ಮುಂದೆ ಬರ್ತಕ್ಕಂಥ ಆ, ವಿದ್ಯಾರ್ಥಿಗಳಿಗೆ ಏನು ಗೈಡ್ ಮಾಡ್ತೀಯ ನೀನು?
Sir ಹೇಳೋ ಮಾತೆಲ್ಲ ಕೇಳಬೇಕು, ಚೆನ್ನಾಗಿ ಓದಬೇಕು. N C R T text book refer ಮಾಡಿ.
ಹ್ಞೂ
ಇಲ್ಲ ಅಂದರೆ ಬೆಸ್ಟ್ ಫ್ರೆಂಡ್ಸ್ನ, ಫಸ್ಟ್ ಫ್ರೆಂಡ್ಸ್ನ ಅವ್ರ ಥರನೇ ಚೆನ್ನಾಗಿ ಓದೋರನ್ನ.
ಹ್ಞೂ ಹ್ಞೂ ಹೌದು, ಯಾಕೆ ಎಸ್ ಯಾಕಂದರೆ ಅದೇನೋ ಒಂದು ಗಾದೆ ಇದೆ, ಸಹ ಸಹವಾಸದಿಂದ ಸನ್ಯಾಸಿನೂ ಕೆಟ್ಟ ಅನ್ನೋ ರೀತಿಯಲ್ಲಿ. ಅಂದರೆ ನಾವು ಓದುವ ಜೊತೆಯಲ್ಲಿ ಈ ಸ್ನೇಹಿತರ ಬಳಗ ಇದೆಯಲ್ಲ, ಅದು ಒಂದು ಕಾರಣ ಅಂತ ಅದ್ಭುತವಾಗಿ ಹೇಳ್ತಕ್ಕಂಥ ಯುವನಿಕಾ ಮತ್ತು ನಮ್ಮ ಈ ಒಂದು ಸ್ಟುಡಿಯೋಗೆ ಬಂದಂಥ ಆ, ಎಲ್ಲ ತಂದೆ ತಾಯಿ ಅವರಿಗೆ ನಿಮ್ಮ ಮತ್ತೊಮ್ಮೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ನಿನ್ನ ಭವಿಷ್ಯ ಉಜ್ವಲ ಆಗಲಿ ಯುವನಿಕಾ. ಓಕೆ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಡೂಪ್ಲಿಕೇಟ್.
ಈಗ ಪಾವಗಡ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಸಾಧನೆ ಮಾಡಿದ ಮತ್ತೊಬ್ಬ ವಿದ್ಯಾರ್ಥಿನಿಯನ್ನು ನಾನೀಗ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಒಂದರಿಂದ ದ್ವಿತೀಯ ಪಿ ಯು ಸಿವರೆಗೂ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಭೂಮಿಕಾ, ಪಾವಗಡ ತಾಲೂಕಿನ ಶೈಲಾಪುರ ಗ್ರಾಮದ ಗೋವಿಂದ ಸ್ವಾಮಿ ಮತ್ತು ನಾಗಮ್ಮ ದಂಪತಿಗಳ ಪುತ್ರಿ ಭೂಮಿಕಾ ಕೋಟಗುಡ್ಡದ ಸರ್ಕಾರಿ ಪಿ ಯು ಶಾಲೆಯಲ್ಲಿ ಓದಿ ಕಾಮರ್ಸ್ ವಿಭಾಗದಲ್ಲಿ ತೊಂಬತ್ತೆರಡು ಶೇಕಡ ತೊಂಬತ್ತೆರಡು ಪರ್ಸೆಂಟೇಜನ್ನು, ಅಂದರೆ ಒಟ್ಟು ಐನೂರ ಐವತ್ತೈದು ಅಂಕಗಳನ್ನು ಪಡೆದುಕೊಂಡಿದ್ದಾಳೆ. ಭೂಮಿಕಾ, ಆ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, ಗೋವಿಂದ ಸ್ವಾಮಿ, ನಾಗಮ್ಮ, ನಿಮಗೂ ಸ್ವಾಗತ. ಭೂಮಿಕಾ, ಪ್ರತಿನಿತ್ಯ ನೀನು ಶೈಲಾಪುರದಿಂದ ಕೋಟಗುಡ್ಡ ಶಾಲೆಗೆ ಬಂದು ಬಸ್ಸಲ್ಲಿ ಬರ್ತಾ ಇದ್ದ ಹೇಗೆ ಅಂತ?
ಬಸ್ಸಲ್ಲೇ ಬರ್ತಾಯಿದ್ದೆ ಸರ್.
ಬಸ್ಸಲ್ಲಿ ಬಂದು ಹೋಗ್ತಾ ಇದ್ದೆ. ಹಾಂ, ವಾತಾವರಣ ಹೇಗಿತ್ತು ನೀನು ಓದ್ಲಿಕ್ಕೆ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ?
ಚೆನ್ನಾಗಿತ್ತು ಸರ್.
ಹಾಂ
ಒಳ್ಳೆ ಎಲ್ಲ
ಒಳ್ಳೆಯದು ಸರ್.
ಹಾಂ.
ನಮ್ಮ ನಮ್ಮ ಅಪ್ಪ ಅಮ್ಮ ಎಷ್ಟು ಸಪೋರ್ಟ್ ಮಾಡಿದ್ರು, ಅದಕ್ಕಿಂತ ಹೆಚ್ಚು ನಮ್ಮ ಪ್ರಿನ್ಸಿಪಲ್ ಸಪೋರ್ಟ್ ಮಾಡಿದ್ದಾರೆ ಸರ್ ನಮಗೆ ಓದೋದಕ್ಕೆ.
ಏನು ಹೆಸರೇನವರು principal?
Seethalakshmi sir.
Okay okay very good. ಈಗ ನೀನು ಒಂದರಿಂದ ಅಂದರೆ ಪ್ರೈಮರಿ, ಹೈಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು?
ಸರ್, ಪ್ರೈಮರಿ ಶೈಲಾಪುರದಲ್ಲಿ ಸರ್, ಒನ್ ಟು ಸೆವೆನ್.
ಹ್ಞೂ.
ಮತ್ತು ಏಯ್ಟ್ ಏಯ್ಟ್ ಟು ಟೆಂತು ಬೆಳ್ಳಿಬಟ್ಟಲಲ್ಲಿ ಸರ್.
ಓಕೆ, ಅದಕ್ಕೆ ನಿಮ್ಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಹೇಗೆ ಅಂತ?
ಈಗ ಸದ್ಯದ ಸ್ಥಿತಿಗೆ ಇದುವರೆಗೂ ಸೆಕೆಂಡರಿ ಎಜುಕೇಷನ್ ಇತ್ತು, ಮುಂದುವರ್ಸ್ಕೊಂಡು ಬಂದ್ವಿ.
ಹ್ಞೂ.
ನಾವೇನಂದರೆ ಹೈಯರ್ ಎಜುಕೇಷನ್ಗೆ ನಮಗೆ ಸಪೋರ್ಟಾಗಿ ಮಾಡಬೇಕಾಯಿತು.
ಹ್ಞೂ.
ಈ ಒಂದು ಭಾಗ ಒಂದು ಹಂತದಲ್ಲಿ ಸಮರ್ಥನಂ ಟ್ರಸ್ಟ್ ಬೆಂಗಳೂರವರು ಈಗ ಪಿ ಯು ಸಿಯಲ್ಲಿರೋದ್ರಿಂದ ಸೆಕೆಂಡರಿ ಫೀಸ್ ಕಟ್ಟಿರ್ತಕ್ಕಂಥದ್ದು ಕೂಡ ವಾಪಸ್ ಮಾಡಿದ್ದಾರೆ.
ಹ್ಞೂ. ಆ, ಮಕ್ಕಳು ಯಾವ ರೀತಿ ಇರ್ತಾರೆ, ಯಾವ ರೀತಿ ಓದ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದರೆ ಇಂತಹ ಸಾಧನೆ ಮಾಡಿದಾಗ ಮಾತ್ರ ಅವರು, ಅವರ ತಂದೆ ತಾಯಿ, ಅವರ ಕುಟುಂಬದ ಹಿನ್ನೆಲೆ ನಮಗೆ ಗೊತ್ತಾಗುತ್ತೆ. ಗೋವಿಂದ ಸ್ವಾಮಿ ನಾನು ನೋಡಿದ ಹಾಗೆ ಈಗ ಅಂಗವಿಕಲ ಆ, ಏನು ಸಂಘಟನೆಯಲ್ಲಿ ಹೋರಾಟಗಳೆಲ್ಲ ಮಾಡಿ ಒಂದಷ್ಟು ಅಂಗವಿಕಲರ ಶ್ರಮವನ್ನು ಆಮೇಲೆ ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ ಗೋವಿಂದ ಸ್ವಾಮಿ ಮತ್ತು ದಂಪತಿಗಳು. ಇಲ್ಲಿ ಬಹುಶಃ ಈಗ ಭೂಮಿಕಾ ಮುಂದಿನ ಒಂದು ವಿದ್ಯಾಭ್ಯಾಸದಲ್ಲಿ ಅವರಿಗೆ ಆ, ಸಂಘ ಸಂಸ್ಥೆಗಳು ನೆರವನ್ನು ನೀಡಬೇಕಂತ ನಾನು ಈ ಮೂಲಕ ಎಲ್ಲ ನಮ್ಮ ವೀಕ್ಷಕರ ಮಹಾಶಯರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಓಕೆ.
ದ್ವಿತೀಯ ಪಿಯುಸಿಯಲ್ಲಿ ಸಾಧನೆ ತೋರಿದ ಈ ಮೂವರು ವಿದ್ಯಾರ್ಥಿನಿಯರಾದ ಕೆ ಸೌಂದರ್ಯ, ಯವನಿಕಾ ಮತ್ತು ಭೂಮಿಕಾರವರನ್ನು ಇತ್ತೀಚೆಗೆ ನಮ್ಮ ಪಾವಗಡ ಪಟ್ಟಣದ ಬ್ರೈಟ್ ಫ್ಯೂಚರ್ ಕಂಪ್ಯೂಟರ್ ಕೇಂದ್ರದಲ್ಲಿ ಆತ್ಮೀಯವಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ಸಾಧಕರನ್ನು ಪರಿಚಯಿಸುವ ಕಾರ್ಯಕ್ರಮ ಮುಂದುವರಿಯುತ್ತೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.